ನೋಡಿ, ನೀವು ಎಲ್ಲಿ ಗಂಟ ಕಾಣುತ್ತೀರಾ ಅಲ್ಲಿವರೆಗೂ ಈ ಸಮುದ್ರದ ಅಲೆಗಳು ಕಾಣುತ್ತೆ. ಹೋಗ್ತಾ ಇದೆ. ಲಕ್ಷ್ಮೀ ಹಬ್ಬದ ಪೂಜೆಯ ಎಲ್ಲಾ ಸಾಮಾನುಗಳು ಹೊಚ್ಚಿಕೊಂಡು ಹೋಗ್ತಾ ಇದೆ ಸಮುದ್ರಕ್ಕೆ. ಬಂಡೆಯ ಮಧ್ಯದಲ್ಲಿ ತಂದೆ ಮತ್ತು ಮಗು ಆಟವಾಡುತ್ತಿದ್ದಾರೆ. ನೋಡಿ, ಎತ್ತಿ ಬಿಸಾಡುತ್ತಾ ಇದೆ ಈ ಅಲೆ. ಈವ್ನಿಂಗ್ ಟೈಮ್ನಲ್ಲಿ ತುಂಬಾ ದೊಡ್ಡ ಮಟ್ಟದ ಅಲೆ ಇರುತ್ತೆ. ಹಾಗಾಗಿ ಎಲ್ಲರೂ ಅವರವರ ಸೇಫ್ಟಿಯನ್ನು ಕಾಪಾಡಬೇಕು. ನೋಡಿ, ಇದೆಲ್ಲ ಬಂಡೆ. ತುಂಬಾ ದೊಡ್ಡದ ಮಟ್ಟದ ಅಲೆ ಬರ್ತಾ ಇದೆ. ನೋಡಿ ನೋಡಿ, ಖುಷಿ ಪಡಿ ಎಲ್ರೂ. ಬಂತು ನೋಡಿ, ಬಂತು. ತುಂಬಾ ದೊಡ್ಡ ಮಟ್ಟದ ಅಲೆ ಬಂತು ನೋಡಿ. ಇಬ್ಬರನ್ನು ತೆಗೆದು ಹಾಕ್ಬಿಟ್ಟು ಆಚೆ ನಮ್ಮನ್ನು ತೆಗೆದು ಹಾಕ್ತಾ ಇದೆ ಆಚೆ. ನೋಡಿದ್ರ? ಏ ದೊಡ್ಡ ಅಲೆಗಳ ಅಬ್ಬರ ನೋಡಿ. ಬಂತು ಬಂತು ಬಂತು. ಓಹೋ, ಭರ್ಜರಿಯಾಗಿ ಅಲೆಗಳ ಆರ್ಭಟ. ಹೂವಿನ ಹಾರ ನೋಡಿ, ಹೀಗೆ ಹೂವಿನ ಹಾರಗಳು.